ನಮಸ್ಕಾರ ಎಲ್ಲರಿಗೂ. ಬಾಗಲಕೋಟೆ ಜಿಲ್ಲಾ ಆಹಾರ ಸುರಕ್ಷತಾ ಪ್ರಾಧಿಕಾರದಿಂದ ನಾನು ಮಾತಾಡ್ತೀನಿ. ನಾನು ಜಿಲ್ಲಾ ಅಂಕಿತ ಅಧಿಕಾರಿ ಡಾಕ್ಟರ್ ವಿಜಯ್ ಕಂಟಿ ಅಂತ. ಈವರೆಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನೊಳಗೆ ನಾವು ಟೋಟಲಾಗಿ ಒಂದು ಸಾವಿರದ ಒಂದುನೂರ ಹದಿನಾಲ್ಕು ಸ್ಯಾಂಪಲ್ ಸರ್ವೆ ಸ್ಯಾಂಪಲ್ ಕಲೆಕ್ಟ್ ಮಾಡೀವಿ. ಅದೇ ರೀತಿ ಎರಡು ನೂರ ಎಪ್ಪತ್ತೊಂದು ಲೀಗಲ್ ಸ್ಯಾಂಪಲ್ ಕಲೆಕ್ಟ್ ಮಾಡೀವಿ. ಇದು ಅಂಗಡಿಕಾರರಿಂದ, ಹೋಟೆಲ್ನಿಂದ, ಬೀದಿ ಬದಿ ವ್ಯಾಪಾರಸ್ಥರಿಂದ ಮತ್ತು ಕಿರಾಣಿ ಅಂಗಡಿ ಕಡೆಯಿಂದ, ಆಮೇಲೆ ಹಾಸ್ಟೆಲ್, ಈಗ B C M hostel, S C S T S C S T hostel, ಆಮೇಲೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಏನು ಹಾಸ್ಟೆಲ್ ನಡೆಸ್ತಾರೆ ಅಲ್ಲಿಂದ ಎಲ್ಲ ಕಡೆಯೂ ಎಲ್ಲಿ ಆಹಾರ ಸರಬರಾಜು ಆಕತಿ ಅಲ್ಲಿ ಎಲ್ಲ ಕಡೆಯಿಂದನೂ ನಾವು ಸ್ಯಾಂಪಲ್ ತೊಗೊಂಡಿರ್ತೀವಿ. ಈವರೆಗೂ ಇಷ್ಟು ನಾವೇನು ಒಂದು ದೇಡ್ ಸಾವಿರ ತನಕ ಸ್ಯಾಂಪಲ್ ತೆಗ್ದೀವಿ. ಅದರೊಳಗೆ ಹದಿನಾಲ್ಕು ಸ್ಯಾಂಪಲ್ ಅನ್ಸೇಫ್ ಅಂತ ಬಂದವು. ಅನ್ಸೇಫ್ ಅಂದ್ರೆ ಅವು ಹಾನಿಕಾರಕವಾದದ್ದು. ಇವು ಹದಿನಾಲ್ಕು ಸ್ಯಾಂಪಲ್ ಇದನ್ನು ಕೋರ್ಟಿಗೆ, ಜೆ ಎಮ್ ಎಫ್ ಸಿ ಕೋರ್ಟಿಗೆ ನಾವು ಕೇಸ್ ಫೈಲ್ ಮಾಡೀವಿ. ಅದೇ ರೀತಿ ಕಳಪೆ ಮಟ್ಟದ್ದು ಸಬ್ ಸ್ಟ್ಯಾಂಡರ್ಡ್ ಹತ್ತೊಂಬತ್ತು ಸ್ಯಾಂಪಲ್ ಬಂದವು. ಈ ಹತ್ತೊಂಬತ್ತು ಸ್ಯಾಂಪಲ್ ಒಳಗೆ ಅದ್ರೊಳಗೆ ಹದಿನಾಲ್ಕು ಸ್ಯಾಂಪಲ್ ಹದಿನಾಲ್ಕು ಕೇಸಸ್ ಆಗಲೇ ನಾವು ಎ ಡಿ ಸಿ ಅವರ ಅಪರ ಜಿಲ್ಲಾಧಿಕಾರಿಗಳ ಎದುರುಗಡೆ ಅವ್ರ ಕೋರ್ಟ್ನಲ್ಲಿ ಅದನ್ನು ನಡೆಸಿ ಆ ಹದಿನಾಲ್ಕು ಕೇಸ್ಗೂ ಇತ್ಯರ್ಥ ಮಾಡಿ ಅವ್ರು ಒಪ್ ತಪ್ಪು ಒಪ್ಪಿಕೊಂಡು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಆಗಲೇ ಅವ್ರ ಕಡೆಯಿಂದ ಫೈನ್ ಕಲೆಕ್ಟ್ ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.